Do ba do ba do ba do ba do. Do ba do ba do ba do ba do.
ಮಾಲಕ್ರ ನಮಸ್ತೆ ರೀ.
ಬಾಪ, ಗಿರಾಕಿ ಕೊಡಬಾ, ಗಿರಾಕ್ ಬರ್ತಾ ಬಾ.
ತಮ್ಮ, ಒಂದ್ ಬಾಬಾ ಕೊಡೆ. ಮತ್ತೊಂದ್ ಐದು ಗೋಡಲ್ ಕೊಡು.
ಅಣ್ಣ, ನೀ 10ರ ಕೊಟ್ಟಿಲ್ಲ ಅಣ್ಣ?
20ರ ಕೊಟ್ಟ ನೋಡು.
ಇಲ್ಲ ಅಣ್ಣ, 10ರ ಕೊಟ್ಟಿ.
20ರ ಕೊಟ್ಟ.
ಮಾಲಕ್ರ ಬರ್ರಿ.
ನಮಗೆಲ್ಲ ಗೊತ್ತಾಗೋಯ್ತು.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ.
ಏ, ಏನ್ರಲ್ಲೇ ಜಗಳ ಅದ?
ಮಾಲಕ್ರ, 10ರ ಕೊಟ್ಟು 20ರ ನಾತನ್ರಿ.
ಎಲ್ಲೈತ ಅದ್ ರೊಕ್ಕ?
ಇಲ್ಲ ಐತ್ರಿ.
ಏ, ಏನು ಇದು? 10ರದ ಕೊಟ್ಟು 20ರದ ಹಾಕಿಯಲ್ಲ?
ನಮ್ಮ ಮಾಲಕ್ 20ರ ಕೊಟ್ಟ ಕಳ್ಸ್ಯಾನು.
ಮತ್ತೆ ಇದು 10ರದ ಐತಲ್ಲ, ಅವ ಸುಳ್ಳು ಹೇಳ್ತಾ. ಏ, ಕರೆಕ್ಟ್ ಹೇಳಿ. ಏ,
ಕರೆಕ್ಟ್ ಮಾಲಕ್ರ, ಅವನ ಕೊಟ್ಟ 10ರದು.
ಏ, ನೀ ಏನ್ ತೋ ರೊಕ್ಕ ನಡಿ.
ಊರಾ ನಿಮ್ದೊಬ್ರದ್ ಅಂಗಡಿ ಐತ್, ನಾ ಇನ್ನೊಬ್ರ ಅಂಗಡಿ.
ಏ, ಹೋಗು, ಅಲ್ಲೇ ತಗೋ ಹೋಗು.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಅಂಗಡಿಯ ಮಾಲ್ ಐತಿಲ್ ನೋಡು.
ಮಾಲಕ್ರ, ಇಲ್ರಿ.
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ಗೊತ್ತಾಡ್ರಿ, ಬಂದ ಬಿಟ್ಟು.
ಇಳಿಯೋ ಬಡ ಬಡ. ಆ ಐಟಮ್ ನಮ್ಗ ಅಂಗಡಿ ಮಾರಾಕ ಐಟಮ್ ಬೇಕಾಯ್ತಣ್ಣ. ಐತಣ್ಣ?
ಏನೇನ್ ಎಲ್ಲಾ ಐತ್ ನೋಡ್ರಿ, ನಿಮ್ಗೆ ಏನೇನ್ ಬೇಕು ನಿಮ್ಗೆ ಅಲ್ಲಿ ಐತ್ ನೋಡ್ರಿ, ಎಲ್ಲಾ ಬರ್ರಿ.
ಅಷ್ಟ ನೋಡೋಷ್ಟ್ ಟೈಮ್ ಇಲ್ಲ ಅಣ್ಣ, ಬೈಕ್ ಲೇಟ್ ಆಕತ್ ನಮಗ. ಈಗ ಅಂಗಡಿ ಹೆಸ್ರಣ್ಣ?
ಶ್ರೀ ಸಿದ್ಧಿ ವಿನಾಯಕ ಜನರಲ್ ಸ್ಟೋರ್, kardiKoppa.
ಹೌದಣ್ಣ? ಮಾಲ ರಿಟೇಲ್ ಎಲ್ಲಾ ಸಿಗ್ತದಲ್ಲ?
ಎಲ್ಲಾ ಹೋಲ್ಸೇಲ್ ಐತಿ.
ಹೌದಣ್ಣ?
ಏನ್ ಬೇಕು ನಿಮ್ಗೆ?
ನಮಗೀಗ ಒಂದ್ ಸಬ್ಕಾರ್ ಬಾಸ್ ಕೊಡಣ.
ಸೌಕಾರ್ದ?
ಹಾ.
ಮತ್ತ?
ಎರಡ್ ಕಶಿಶ್ ಕೊಡಣ.
ಎರಡ್ ಕಶಿಶಿ.
ಒಂದ್ ಸುರಪಾನ ಕೊಡೋಣ. ಒಂದು ಕುರ್ಕುರಿ ಬಾಕ್ಸ್ ಕೊಡೋಣ.
ಒಂದ್ ಕುರ್ಕುರಿ ಬಾಕ್ಸ.
ಹಾ.
ಹಾ, ತೋರ್ಸು.
ಹಾ, ತೋರು. ಎಷ್ಟಾತ್ ಹೇಳ್ರಿ ಇದು?
ಇದ 50, 100, 100 ಎಲ್ಲಾ ಸೇರಿ 300 ಆತ್ ನೋಡ.
300 ಆತಣ್ಣ?
300 ಆತ್ ನೋಡ.
ಈಗ ಫೋನ್ ಪೇ ಮಾಡ್ತಾರಣ್ಣ?
ಫೋನ್ ಪೇ ಇದಣ್ಣ, ಕ್ಯಾಶ್.
ಫೋನ್ ಪೇ ಐತಿ.
ಫೋನ್ ಪೇ ಅದೇ ನೋಡ ಸ್ಕ್ಯಾನರ್.
ನಮಗೆಲ್ಲ ಗೊತ್ತಾಗೋಯ್ತು.
ಏ ತಡಿ ಅಣ್ಣ, ಬಂತ ನೋಡ್ತೇನೆ ತಡಿ.
ಅಣ್ಣ, ಬಂದತ್ತ?
ಹಾ, ಬಂದತ್ತ ಅಣ್ಣ, 300 ರೂಪಾಯಿ ಬಂದತ್ತ.
ಏ, ಬಡ ಬಡ ಹಾಕೊಳ್ಳಿ ಚೀಲದಾಗ.
ಪ್ಯಾಕ್ ಮಾಡ್ಕೊಂಡು.
ಹಾ, ಬರ್ದಿತ್ತು ಅಣ್ಣ.
ಅಣ್ಣ.
ಮತ್ತ ಅಲ್ಲಿ ನಮ್ಮ ಮನಿ ಬಾಜುಕ್ ಒಂದ್ ಅಂಗಡಿ ಐತಣ್ಣ ಸಲಗಾರ್ದಂತ, ಅವ್ರ ಕರ್ಕೊಂಬಂದ ಮಾಲ್ ತೊಗೊಂಡ್ಕೊಂತ.
ಹಾ. ಯಾರಾದ್ರ ಕಳ್ಸ್ಕೊಳಣ.
ಹಾ.
ಬರ.
ಎಲ್ಲ ಹುಬ್ಬಳ್ಳಿ ಯಾರ ಸರಿ ಜಾನಿ. ಬಾ, ಮಕ್ಕೊಂಡ್ರ ಮಕ್ಕೊಂತ ನಾವ್ ಸೌಕರ್ ಬರೋ ಮಟ್ಟ.
ಕ್ಲಿಯರ್ ಹಾಕಿ ತಡಿ ಪಾಟ್ರೆ.
ಏ ನೀ ಮಾಡಕ.
ಪಾಟ್ ಹೊಟ್ಟೆ ರಸ್ತತಿ ಸಿದ್ಯಾ ನೆಮ್ಸುನ. ಸಿದ್ಯಾ, ಲೇ ಸಿದ್ಯಾ, ಹೊಟ್ಟೆ ಹಸ್ತತಿ, ಎದ್ದ ಎದ್ದಾರ ಹೇಳಿ ಹುಡುಗ.
ಏನ್ ಮಂಜ?
ಎದ್ದ ಹೇಳ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಹೊಟ್ಟೆ ರಸ್ತತಿ, ಬ್ಯಾಸ್ರ ಒಂದಾಗೈತಿ. ಮಾಲಕನ ಅಂಗಡಿಯಾರ ಕಳುವು ಮಾಡ್ಕೊಂಡ್ ಬರುಂಬಾ.
ನಾವಿಬ್ರೇ.
ಅಲ್ಲಿ ಹುಡುಗರು ಇರ್ತಾರ ಬಾ, ಅವ್ರನ್ನೆಲ್ಲಾರ ತಗೊಂಡ್ ಹೋಗುನು.
ಬಾ ಹೋಗುಂ ಬಾ.
ಹಾ, ಇಲ್ಲೇ ಆಡಾಕ್ತಾರ. ಇಲ್ಲೇ ಹುಡುಗರು ಅದಾರ, ಅವ್ರನ್ನ ಕರ್ಕೊಂಡ್ ಹೋಗ್ಬಿಡು ಬಾ.
ಏ ನಾ ಹೊಡ್ತೀನಿ, ನಾ ಹೊಡ್ತೀನಿ.
ಏ, ಹೊಡ್ಜಾಡಕ್ ಹೋಗ್ಬ್ಯಾಡ್ರಿ, ಹೊಡ್ಜಾಡಕ್ ಹೋಗ್ಬ್ಯಾಡ್ರಿ. ಮಾಲಕನ ಅಂಗಡಿ ಅದನ್ನ ಕಳುವರ ಮಾಡ್ಕೊಂಡ್ ಬರುಂಬ.
ಏ
ಏ, ನಿಮ್ಗೂ ಕುರ್ಕುರಿ, ಚಾಕ್ಲೇಟು, ಅಡಿಕೆ ಚುಟ್ಟು ಎಲ್ಲಾ ಕೊಡ್ತೀವಿ, ಬರ್ರಿ.
ಬರ್ರಿ.
ಹಾ, ಬರ್ರಿ. ಮತ್ ನಾವ್ ಹೇಳ್ದಂಗಟ್ಟ ಮಾಡ್ಬೇಕಾ ನೀವೇ?
ಹೋಗುಣ್ರೆ ನಾವ್ ತೊಗೊಂಡ್ರೆ.
ಏ, ಮತ್ ನಾವ್ ಹೇಳ್ದಂಗಟ್ಟ ಮಾಡ್ಬೇಕಾ ನೀವೇ?
ಹ್ಮ್.
ಆಮ್ಯಾಗ ನೋಡ್ಕೊಂಡ್ ಬರ್ತಾನಂತ, ನೀವ್ ಇಲ್ಲೇ ನಿಂದ್ರಿ.
ಹೋಗ್ಬಾ.
ಈ ಮಾಲಕನು ಇಲ್ಲ, ಹುಡುಗನು ಹುಡುಗ ಅದಾನ, ಅವ್ ಮಕ್ಕೊಂಡಾನೆ. ಹುಡುಗರು ಕಳಿಸಿ ಕಳುವು ಮಾಡಿಸ್ಕೊಂಡು ಹೋಗ್ಬಿಡೋಣ ಬರ್ರಿ ನಾವು. ಅವ ಹುಡುಗ ಮಕ್ಕೊಂಡಾನೆ. ನಿಮ್ ಕೈಯಾಗ ಏನೇ ಸಿಗ್ತಾವಲ್ಲ, ಅವ್ನ್ ತಗೊಂಡು ಓಡಿ ಬಂದ್ ಬಿಡ್ರಿ. ಆ ಹೋರಿ.
ಅವ್ರಿಗದು ಏನ್ ಟಚ್ ಮಾಡ್ಬ್ಯಾಡ್ರಿ.
ನಿಮ್ಮ ಅವ್ರ ಅಂಗಡಿ ಕಾಮರ ಮಾಲಕ್ ಫೋನ್ ಹಚ್ತೇನೆ. ಹಲೋ ಮಾಲಕ್ರಿ, ನಾಲ್ಕ್ ಮಂದಿ ಕೂಡ್ರಿ, ಅಂಗಡಿ ಕಳು ಮಾಡ್ಯಾರ್ರಿ, ಅಲ್ಲಿ ಕರಿಮ್ ಕಟ್ಟಿ ಕಡೆ ಯಾರ್ ಕೂಡ್ಸ್ಬೇಕ ನೋಡ್ರಿ ದೌಡ್ರಿ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಅಧ್ಯಕ್ಷ ಫೋನ್ ನೋಡ್ರಿ.
ಯಾವ ಫೋನ್ ಚಿಂದಿಪ್ಪ ಈ ಹೊಟ್ಟಿನಾಗ. ಹಲೋ, ಹಾ ಹಲೋ ರೀ, ಅಂಗಡಿ ಕಾಲ್ ಮಾಡ್ಯಾರಿ? ಹಾ ಆಯ್ತು ತೋರಿ, ಉಪಾಧ್ಯಕ್ಷರು ಇಲ್ಲೇ ಅದಾರ, ಸದಸ್ಯರಿಗೆ ಫೋನ್ ಹಚ್ಚಿ ಹೇಳ್ತೇವಿ, ಕರೆಂ ಕಟ್ಟಿ ಕಡೆ ಬರ್ರಿ ನೀವು ಎಲ್ಲಾರು. ಹಾ ಆಯ್ತು ತೋರಿ. ಉಪಾಧ್ಯಕ್ಷರ ಅಟ್ಟ ಅಲ್ಲಿ ಮಾಲಕರ ಅಂಗಡಿ ಕಳು ಮಾಡ್ಯಾರಂತ, ಪಂಚಾಯತಿ ಕೊಡಿಸ್ಬೇಕಂತ. ಅತ್ತ ಹೋಂಬರ್ರಿ, ನಾವು ಸದಸ್ಯರು ಫೋನ್ ಹಚ್ಚಿರಿ, ಇಲ್ಲಿ ನಂಬರ್ ಗೊತ್ತಾಗ ನಮಗ ಹೇಳ್ರಿ, ಪಟ್ ಪಟ್ ಫೋನ್ ಹಚ್ಚ್ರಿ. ಹಚ್ಚಿರಿ.
ಹಚ್ಚ ನೋಡಿ ಅಧ್ಯಕ್ಷ ಮಾತಾಡ್.
ಹಲೋ ಹಲೋ, ಸದಸ್ಯರ ಮಾತಾಡುದು? ಹಲೋ, ಇಲ್ಲಿ ಮಾಲಕರ ಅಂಗಡಿ ಕಳು ಮಾಡ್ಯಾರಂತ್ರಿ. ಹಾ ಹಿಡ್ದಿರೇನ್ರಿ? ಹಾ ಹಿಡ್ದ ಅಲ್ಲೇ ಕರೆಂ ಕಟ್ಟಿ ಪಂಚಾಯತಿ ಕಡೆ ಕರ್ಕೊಂಬರ್ರಿ, ನಾವು ಬರಾತೇವ್, ನಾವು ಉಪಾಧ್ಯಕ್ಷರೇ. ಹಾ ಆಯ್ತು ರೀ.
ಅಧ್ಯಕ್ಷರ
ನಮಸ್ಕಾರ ರೀ. ಏನ ಅಂಗಡಿ ತುಡು ಮಾಡ್ಯಾರಂತಲ್ಲ?
ಹೌದ್ರಿ, ಅಂಗಡಿ ತುಳುಗ್ ಮಾಡ್ಯಾರಂತ್ರಿ. ನಾ ಸ್ವಲ್ಪ ಹುಬ್ಬಳ್ಳಿ ಹೋಗೇನ್ರಿ. ಅದ
ಮಕ್ಕಳ ಕಳು ಮಾಡ್ತೀರಿ ಅಲ್ಲಿ ಬರ್ರಿ ಅಲ್ಲಿ.
ಅಣ್ಣ.
ಮಕ್ಕಳ
ಕಳು ಮಾಡಿರ ಬರ್ರಿ.
ಯಾವ ಹೇಳ ಅಧ್ಯಕ್ಷರ ಮುಂದೆ ಹೇಳ್ರಿ ಅಲ್ಲಿ. ಎಲ್ಲ ಬಾಯ್ ಬಿಡ್ರಿ.
ಯಾವ ಇದ್ರೆ ಏ ನೀ ಯಾವ
ಅಧ್ಯಕ್ಷರ, ನಾವು ಮೂರು ಮಂದಿ ಗುಂಡಾಡತ್ತಿದ್ವಿ ಫಸ್ಟ್. ಅವ ಇಬ್ರು ದೊಡ್ಡ ಅನ್ನಾರ್ ಬಂದು ಚಾಕ್ಲೇಟ್ ಕೊಡ್ತಾನೆ, ಅಡ್ಕಿ ಚೀಟ್ ಕೊಡ್ತಾನೆ ಅಂದ್ರಿ. ನಾವು ನಮ್ಮ ಅವ್ರ ಬೈತಾರ ಬರೋಂಗ್ರ ಅಂದ್ರಿ. ಅವ್ರ ನಿಮ್ಗೆ ಏನ್ ಬೇಕಾದ್ರೂ ಕೊಡ್ತೇವೆ ಬರ್ಲಿ ಬರ್ಲಿ ಅಂದ್ರಿ. ಅದಕ್ಕೆ ಅವ್ರು ಕರ್ಕೊಂಡು ಹೋದ್ರಿ. ಅಲ್ಲಿ ಅವ್ರು ಹೇಳಿದ ಕೇಳಿದ್ರಿ. ಅಲ್ಲಿದ್ರ ಓಡಿ ಬಂದ್ರಿ. ಓಡಿ ಬಂದ್ರಿ ಇವ್ರು ಅವ ಉಪಾಧ್ಯಕ್ಷ ಹಿಡ್ಕೊಂತೀವಿ ನಮ್ಗೆ.
ಎಲ್ರೂ 10 ಸೆಕೆಂಡ್ ಮೌನಾಚರಣೆ ಮಾಡೋಣ.
ತಮ್ಮ ನಿಮಗೆ ಹೇಳ್ದಾರ ಯಾರ?
ಇಬ್ರು ದೊಡ್ಡ ಅನ್ನಾರ್ ಬಂದಿದ್ರಿ ಅವ್ರು. ಅವ್ರ ಸಿದ್ದು ರೀ, ಆಮೇಲೆ ಮಂಜು ಬಂದಿದ್ರಿ. ಅವ್ರು ಹೇಳ್ಕೊಟ್ರಿ. ಅವ್ರು ಇಲ್ಲೇ ಆಟ ಆಡತ್ತಿದ್ರಿ ಅವ್ರು ಇಬ್ರು.
ಈಗ ಎಲ್ಲಾರ ಅವ್ರ?
ಅಲ್ಲಿ ಅದಾರ್ರಿ.
ಸದಸ್ಯರ ಹಿಡ್ಕೊಂಬರ್ರಿ ಅವ್ರನ್ನ.
ಕಳು ಮಾಡ್ತೀರಾ ಬರ್ರಿ ಬರ್ರಿ.
ಏ ಸದಸ್ಯರ ಇವ್ರ ಏ ಮುನ್ನರ್ರಿ ಮುನ್ನರ್ರಿ.
ಇವ್ರ ಇಬ್ರು ರೀ.
ನಾವ್ ಅಲ್ರಿ, ಅವ್ರ ಕದ್ಕೊಂಡು ಹೋಗ್ರಿ.
ಏನೇನ್ ಕದ್ದಾರ?
ನಮ್ಗ ಅದು ಗೊತ್ತಿಲ್ರಿ, ನಾವ್ ಸುಮ್ಮನ ಅಲ್ಲಿ ಹೊರಗೆ.
ಮತ್ತ ಅವ್ರು ನೋಡಿದ್ರೆ ನಿಮ್ ಹೆಸರು ಹೇಳ್ತಾರಲ್ಲ.
ನಾವ್ ಮೂರು ಮಂದಿ ಫಸ್ಟ್ ಗುಂಡ ಆಡತ್ತಿದ್ವಿ. ನಾ ಹೊಡ್ತೇನೆ ನೀ ಹೊಡ್ತೇನಂತ್ರಿ. ಅಪ್ಪಿ ಜಗಳ ಆಡ್ಬಾರ್ರಿ, ಅಲ್ಲಿ ಯಾವ್ದೋ ಅಂಗಡಿ ಕಜಾಕರ ಹೋಗ್ಬರ್ರಿ ಅಂದ್ರಿ ಇವ್ರ. ಇವ್ರ ಅಂದ್ಮ್ಯಾಗ್ರಿ ಇವ್ರಿ ನಿಮ್ಗೆ ಚಾಕ್ಲೇಟ್ ಅಡ್ಕೆ ಚಟ್ಟ ಎಲ್ಲಾ ಕೊಡ್ತಾನಂದ್ರಿ. ಬ್ಯಾಡಪ್ಪ ನಮ್ಮ ಅವ್ರ ಬೈತಾರ ಅಂತ ಕೇಳಿಲ್ರಿ ಇವ್ರ. ಅದ್ ಅವ್ರ್.
ಮತ್ತ ಅವ ನಮ್ಮ ಹುಡುಗ ಸುಳ್ಳು ಹೇಳ್ತಾನ, ನರಿ 1 ರೂಪಾಯಿ ಕದ್ದಿಲ್ಲ ಅಂತಾರ್ರಿ. ಮತ್ತೆ 2,500 ರೂಪಾಯಿ ಇಲ್ಲ ಹೋಗ್ತಾವ್ರಿ ಅವ.
ಕರೆಯಬ್ರು ನಾವ್ 1 ರೂಪಾಯಿನೂ ಕದ್ದಿಲ್ರಿ.
ಸರಿ, ಒಬ್ಬೊಬ್ರು ಹೇಳ್ರಿ.
ಒಬ್ಬೊಬ್ರು.
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಇವ್ರ ಮೂರ ಮಂದಿನ ಹೋಗ್ಯಾರ್ರಿ. ನಾವು ಸುಮ್ಮನೆ ಹೊರಗ ಅವ್ರನ್ನ ಕಳಿಸ್ವಿ, ಸುಮ್ಮನೆ ಹೊರಗ
ಅಧ್ಯಕ್ಷರೇ.
ಏ, ಹಿಂದ್ಗಡೆ ಸೈಲೆಂಟ್ ಆಗಿರಪ್ಪ. ಯಾರೇ ಅದು? ಏ, ಸೈಲೆಂಟ್, ಸೈಲೆನ್ಸ್. ಎಲ್ಲ ಬರ್ತಾರೆ ಅಲ್ಲೇ.
ಏ ತಮ್ಮ, ಅಲ್ಲಿ ಅವ್ರ್
ಏನ್ರ ಹೋಗೈತೇನೆ ಹೇಳು ನೀ.
ಏನೇನ್ ಹೋಗೈತಪ್ಪ?
ಒಂದ್ ಚಾಕ್ಲೇಟ್ ಇದು ಕಡವಾಯಿ ಡಬ್ಬಿ ತೊಗೊಂಡಿದ್ರಿ, ಗುಂಡಾ ಡಬ್ಬಿ ತೊಗೊಂಡಿದ್ರಿ, ಒಬ್ಬ ವಟಾಣಿ ಡಬ್ಬಿ ತೊಗೊಂಡು ಓಡಾಡ್ತಿದ್ರಿ.
ಏ ತಮ್ಮ, ಓಡಿ ವಾಪಸ್ ಹೋಗಿ ನೀ ಹಿಡ್ಕೊಂಡಲ್ವ?
ಓಡಿ ಮತ್ತು ವಾಪಸ್
ಯಾವ ತಡ ಇಲ್ಲ. ಇಟ್ಟು ಓಡಿ ಹೋದ್ವಲ್ವ?
ಗಲ್ಯಾರ ರೊಕ್ಕ ತಗೊಂಡೋದ್ರಿ.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಗಲ್ಯಾದ ರೊಕ್ಕ ರೀ ಯಾವ
ಇವ್ರ್ ಮಾತ್ ಕೇಳ್ತೀರಿ, ಇವ್ರ್ ಮಾತ್
ಬರೀ ಡೌಗಳು, ಬರೀ ಡೌಗಳು ನಿಂದು.
2,500 ರೂಪಾಯಿ ಇದ್ವು ಅಂತ್ರಿ ಮಾಲಕ್ರ. ಹೌದ, ಏನ್ ತೀರ್ಮಾನ ಕೊಡ್ತೀರಿ ಕೊಡ್ರಿ, ಇಲ್ಲ ನನ್ ರೊಕ್ಕ ಬೇಕ್ರಿ ನಮ್ಗೆ.
ಹಂಗಪ್ಪ, 2,500 ಐತಲ್ಲ, ಕದ್ದಿದ್ದಕ್ 3,000 ಹಚ್ಕೊಡ್ರಿ ಅವ್ರಿಗೆ.
ನಾವೇನ್ 1 ರೂಪಾಯಿ
ಕದ್ದಿಲ್ಲ ಅಂದ್ರ ಮತ್ತ
ಬಾಯ್ ಮಾಡ್ಬೇಡ್ರಿ. ಹೇಳ್ರಪ್ಪ, ಒಂದ್ ರೂಪಾಯಿ ಕದ್ದಿಲ್ಲ ಅಂತಲ್ಲ ಅವ್ರು ಮತ್ತೆ.
ಮತ್ತ ಅವ್ರ್ ನಮ್ಮ ಹುಡುಗ್ರು ಹೇಳ್ತಾರ, ಹೋಗಿದ್ರಕ್ಕಂತ್ರಿ ಹೊಳ್ಳಿ ಬರೋದಿಲ್ರಿ. ನೀವ ಮುಂದೆ ಏನ್ ಕೊಡ್ತೀರಿ ಕೊಡ್ರಿ ಹಾಕಿಸೋರ್ ಕಡೆ. ಇಲ್ಲಿಕಂದ್ರ ನಾ ಮುಂದಿನ ತೀರ್ಮಾನ ನೀವು ಹೇಳ್ದಂಗ, ನೀವು ಮಾತು ಕೇಳಿಲ್ಲ ಅಂದ್ರ ನಾ ಮುಂದಿನ ತೀರ್ಮಾನ ತಗೋತ ನೋಡ್ರಿ.
ಕೂರ್ಪ ಹಾಕಿದ್ರೆ ಡಾಕ್ಟರ್ ಸ್ಟಿಚ್ ಹಾಕಕ್ ಜಾಗ ಇರಬಾರ್ದು, ಗೊತ್ತಾಯ್ತಾ? ನಾವು ನಿನ್ನ
ಮಾಲಕ್ರ ಹಿಂಗಂತಾರ, ಹೆಂಗಪ್ಪ ಈಗ ಅದಕ್ಕ?
ನಾವೇನ್ ಇವ್ರ ಕದ್ಯಾಕ್ರಿ ನಾವ್ ಕಳ್ಸೇವ್ರಿ. ಕದ್ದಿದ್ ಸಾಮಾನ ಒಂದ್ ಇಸ್ಕೊಂಡೇನ್ರಿ ನಾವ್. ಬಾಯ್ ಬಿಡಿಸ್ಕೇಳ್ರಿ.
ಏನಪ್ಪ ಈಗ?
ಕದ್ರಿ ಕದ್ರಿ ವಾಪಸ್ ಅವ್ ಎದ್ ಗುಸರಿ ಅಲ್ಲೇ ಇಟ್ಟು ಬಂದ್ಬಿಟ್ಟುರಿ ಎಲ್ಲಾರಿ.
ಮಕ್ಕ ಹೇಳ್ ತಿಂದಂಗೆ ಇಟ್ಕೊಂಡವನೆ.
ಆಯ್ತು ತೋರಿ, ಕೊಡ್ತೇವಿ. ಕೊಡ್ತೇವಿ.
ಕೊಟ್ಟ ಅವ್ರ ಕಾಸು ಮಾಡ್ರಿ ಎಲ್ಲಾನು.
ಒಂದ್ಸಲ ಮಾಡ್ಯಾರಿ, ತಪ್ಪಾಗ್ತದ್ರಿ ನಮ್ದು.
ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. #LocalBoys kardiKoppa.